ಒಂದು ಸಾಹಸಕ್ಕೆ ಸಿದ್ಧರಾಗಿ ಮೇಘಗಳ ಮ್ಯಾಜಿಕ್ ದೀಪ ಎಂಬ ಕಥೆ ಇಲ್ಲಿದೆ. ಒಂದು ಕಾಲದಲ್ಲಿ ತೇಲುವ ದ್ವೀಪಗಳ ಮೇಲೆ ಪೋಲಾ ಎಂಬ ನೀಲಿ ಕಿವಿಗಳಿರುವ ಕಪ್ಪು ಟರ್ಕೋಯಿಸ್ ಬಣ್ಣದ ಧ್ರುವ ಕರಡಿ ವಾಸಿಸುತ್ತಿದ್ದಳು. ಅವಳು ಮಂಜುಗಡ್ಡೆಯ ಸಾಹಸಗಳನ್ನು ಮತ್ತು ಬೆಚ್ಚಗಿನ ಅಪ್ಪುಗೆಗಳನ್ನು ಪ್ರೀತಿಸುತ್ತಿದ್ದಳು. ಅದರ ಜೊತೆಗೆ, ಪೋಲಾ ಆರ್ಕ್ಟಿಕ್ನಲ್ಲಿ ಅತ್ಯುತ್ತಮ ಹಾಟ್ ಚಾಕೊಲೇಟ್ ತಯಾರಿಸುತ್ತಿದ್ದಳು. ವಿಶೇಷವೆಂದರೆ, ಅವಳು ತನ್ನದೇ ಆದ ವಿಶಿಷ್ಟ ಆಕಾರಗಳಲ್ಲಿ ಹಿಮಪದರಗಳನ್ನು ತಯಾರಿಸಬಲ್ಲಳು. ಒಂದು ದಿನ ಅವಳು ಹಿಮಪದರಗಳ ಆಕಾರಗಳನ್ನು ಮಾಡುತ್ತಿರುವಾಗ ಉತ್ತರ ದೀಪಗಳ ಅಡಿಯಲ್ಲಿ ತನ್ನ ಉಣ್ಣೆ ಬಣ್ಣ ಬದಲಾಯಿಸುವುದನ್ನು ಗಮನಿಸಿದಳು. ಆ ಸಮಯದಲ್ಲಿ ರಾಜಕುಮಾರಿ ಲುಮಾ ಇದ್ದಳು. ಅವಳು ಗುಂಗುರು ಕೂದಲನ್ನು ಹೊಂದಿದ್ದಳು ಮತ್ತು ದೊಡ್ಡ ಹೃದಯವನ್ನು ಹೊಂದಿದ್ದಳು. ಅವಳು ಚಿಟ್ಟೆಗಳೊಂದಿಗೆ ಮಾತನಾಡಬಲ್ಲಳು ಮತ್ತು ಅವಳ ಕೂದಲು ಅವಳ ಮನಸ್ಥಿತಿಗೆ ತಕ್ಕಂತೆ ಬಣ್ಣ ಬದಲಾಯಿಸುತ್ತದೆ. ಲುಮಾಳ ತೋಟದಲ್ಲಿರುವ ಆಸೆಗಳು ಹೂವುಗಳಾಗಿ ಅರಳುತ್ತವೆ, ಆದರೆ ಈಗ ಅಲ್ಲ. ರಾಜಕುಮಾರಿ ಲುಮಾ ಮತ್ತು ಪೋಲಾ ಗೆಳೆಯರಾಗಿದ್ದರು. ಅವರು ಒಟ್ಟಿಗೆ ಸುಂದರವಾದ ಕ್ಯಾಲಿಗ್ರಫಿ ಚಿತ್ರಗಳನ್ನು ರಚಿಸುತ್ತಿದ್ದರು. ಆದರೆ ಏನೂ ಸರಿಯಾಗಿರಲಿಲ್ಲ. ಲುಮಾಳ ತೋಟದಲ್ಲಿರುವ ಆಸೆಗಳು ಬೆಳೆಯುತ್ತಿರಲಿಲ್ಲ ಮತ್ತು ಉತ್ತರ ದೀಪಗಳು ಮಂದವಾಗಿದ್ದವು. ಒಂದು ದಿನ ಪೋಲಾ ಮತ್ತು ಲುಮಾ ಉತ್ತರ ದೀಪಗಳು ಏಕೆ ಮಂದವಾಗುತ್ತಿವೆ ಎಂದು ಕಂಡುಹಿಡಿಯಲು ನಿರ್ಧರಿಸಿದರು. ಪೋಲಾಳ ಬೆನ್ನಿನ ಮೇಲೆ ಹಾರಿ ಆಕಾಶದಲ್ಲಿ ಹಾರಲು ಪ್ರಾರಂಭಿಸಿದರು. ದಾರಿಯಲ್ಲಿ ಅವರು ದುಃಖಿತ ಯುನಿಕಾರ್ನ್ ಅನ್ನು ಭೇಟಿಯಾದರು. ಯುನಿಕಾರ್ನ್ ದುಃಖಿತನಾಗಿ ಹಾಡುತ್ತಿದ್ದನು, ನಾನು ಸಂತೋಷಪಡಲು ಸಾಧ್ಯವಿಲ್ಲ, ನನ್ನ ಹಾಡುಗಳು ಮಂದವಾಗಿವೆ. ಲುಮಾ ಕೇಳಿದಳು, ಏನಾಯಿತು? ಯುನಿಕಾರ್ನ್ ಹೇಳಿದನು, ನಾನು ತುಂಬಾ ದುಃಖಿತನಾಗಿದ್ದೇನೆ. ಪೋಲಾ ಹೇಳಿದರು, ಚಿಂತಿಸಬೇಡ, ನಾವು ನಿಮಗೆ ಸಹಾಯ ಮಾಡುತ್ತೇವೆ. ಮುಂದೆ ಅವರು ಹುಲಿಯೊಬ್ಬನನ್ನು ಭೇಟಿಯಾದರು. ಅವನು ಬೇಸರದ ಹಾಡನ್ನು ಹಾಡುತ್ತಿದ್ದನು. ಹುಲಿ ಎಂದಿತು, ನಾನು ನೃತ್ಯ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ನನ್ನ ಹಾಡುಗಳು ಬೋರ್ ಆಗಿವೆ. ಲುಮಾ ಕೇಳಿದಳು, ಏಕೆ? ಹುಲಿ ಹೇಳಿದನು, ನಾನು ಖುಷಿಯಾಗಿಲ್ಲ, ಆದ್ದರಿಂದ ನಾನು ಬೋರ್ ಹಾಡುಗಳನ್ನು ಹಾಡುತ್ತೇನೆ. ಪೋಲಾ ಹೇಳಿದರು, ಚಿಂತಿಸಬೇಡಿ, ನಾವು ನಿಮಗೆ ಸಹಾಯ ಮಾಡುತ್ತೇವೆ. ಆಗ ಅವರು ಒಬ್ಬ ತಮಾಷೆಯ ಪ್ರಾಣಿಯನ್ನು ನೋಡಿದರು. ಪ್ರಾಣಿ ನಗುತ್ತಾ ಮತ್ತು ನರ್ತಿಸುತ್ತಾ ಹಾ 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 ಎಂದು ಹೇಳುತ್ತಿತ್ತು. ನಂತರ ಅವರು ಲುಮಾಳ ತೋಟದಂತೆಯೇ ಹೋಲುವ ಬೆಳೆಯಲು ಹೆಣಗಾಡುತ್ತಿರುವ ಹೂವುಗಳ ಕ್ಷೇತ್ರವನ್ನು ನೋಡಿದರು. ಅವರು ಮಿನುಗುವ ಬೆಳಕನ್ನು ಹಿಂಬಾಲಿಸಿದರು. ಆ ಬೆಳಕು ಉತ್ತರ ದೀಪಗಳ ಮಿನುಗುವಿಕೆಯನ್ನು ಕದಿಯಲು ಪ್ರಯತ್ನಿಸುತ್ತಿದ್ದ ಒಂದು ಮುಖ ಸಿಂಡ್ರೋಮ್ ಹೊಂದಿದ್ದ ಮೋಡಕ್ಕೆ ಕರೆದೊಯ್ಯಿತು. ಮೋಡವು ತುಂಬಾ ಮೂಡಿತ್ತು ಮತ್ತು ಯಾರಿಗೂ ಸಂತೋಷವನ್ನು ನೀಡಲು ಬಯಸುತ್ತಿರಲಿಲ್ಲ. ಹೋಗಿ, ಮೋಡವು ಗರ್ಜಿಸಿತು. ಪೋಲಾ ಮತ್ತು ಲುಮಾ ತಮ್ಮ ಪ್ರತಿಭೆಗಳನ್ನು ಬಳಸಿದರು. ಪೋಲಾ ವಿಶೇಷ ಹಿಮಪದರಗಳ ಮಾದರಿಗಳನ್ನು ರಚಿಸಿದಳು, ಮೋಡವನ್ನು ವಿಚಲಿತಗೊಳಿಸಿದಳು. ಲುಮಾ ಹಾರುವ ಜೀವಿಗಳೊಂದಿಗೆ ಮಾತನಾಡಲು ಸಾಧ್ಯವಾಗುವುದರಿಂದ ಮೋಡದೊಂದಿಗೆ ಮಾತನಾಡಲು ಪ್ರಯತ್ನಿಸಿದಳು.
ಲುಮಾ ಕೇಳಿದಳು, ಏನಾಯಿತು? ನೀವು ಏಕೆ ದುಃಖಿತರಾಗಿದ್ದೀರಿ? ಮೋಡ ಹೇಳಿತು, ನಾನು ಒಂಟಿಯಾಗಿದ್ದೇನೆ. ಪೋಲಾ ಮತ್ತು ಲುಮಾ ನಂತರ ಯುನಿಕಾರ್ನ್, ಹುಲಿ ಮತ್ತು ಮೋಡದೊಂದಿಗೆ ಮಾತನಾಡಿದರು. ಎಲ್ಲರೂ ಸೇರಿಕೊಂಡು ಮೋಡಕ್ಕೆ ಸಹಾಯ ಮಾಡಲು ನಿರ್ಧರಿಸಿದರು. ಯುನಿಕಾರ್ನ್ ಸಂತೋಷದ ಹಾಡುಗಳನ್ನು ಹಾಡಿತು, ಹುಲಿ ತಮಾಷೆಯ ನೃತ್ಯಗಳನ್ನು ಮಾಡಿತು ಮತ್ತು ಪೋಲಾ ಮತ್ತು ಲುಮಾ ಪ್ರತಿಯೊಬ್ಬರೂ ಸ್ನೇಹಿತರೊಂದಿಗೆ ಸಂತೋಷಪಡಲು ಎಷ್ಟು ಒಳ್ಳೆಯದು ಎಂದು ವಿವರಿಸಿದರು. ಮೋಡವು ತನ್ನ ತಪ್ಪನ್ನು ಅರಿತುಕೊಂಡಿತು. ಉತ್ತರ ದೀಪಗಳು ಮರಳಿ ಬಂದವು, ಎಂದಿಗಿಂತಲೂ ಪ್ರಕಾಶಮಾನವಾಗಿ ಬೆಳಗಿದವು. ಲುಮಾಳ ತೋಟದಲ್ಲಿರುವ ಹೂವುಗಳು ಮತ್ತೆ ಅರಳಲು ಪ್ರಾರಂಭಿಸಿದವು. ಎಲ್ಲರೂ ತೇಲುವ ದ್ವೀಪಗಳಲ್ಲಿ ಹಾಟ್ ಚಾಕೊಲೇಟ್ ಮತ್ತು ಕೋಳಿ ಮತ್ತು ಅಕ್ಕಿಯನ್ನು ಸೇವಿಸಿ ಸಂಭ್ರಮಿಸಿದರು. ಪೋಲಾಳ ಉಣ್ಣೆ ಹೊಳೆಯಿತು ಮತ್ತು ಲುಮಾಳ ಕೂದಲು ಮಿಂಚಿತು. ಅವರೆಲ್ಲರೂ ಹಾಡಿದರು ಮತ್ತು ಕುಣಿದರು. ಅವರು ಕಷ್ಟಕರವಾದ ಸಂದರ್ಭಗಳಲ್ಲಿಯೂ ಸಹ ಅವರ ಸ್ನೇಹ ಮತ್ತು ಒಟ್ಟಿಗೆ ಕೆಲಸ ಮಾಡುವುದು ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು ಎಂದು ಅರಿತುಕೊಂಡರು. ಕೊನೆಯಲ್ಲಿ ಗೆಳೆಯರೆಲ್ಲ ಕ್ಯಾಲಿಗ್ರಫಿ ಮತ್ತು ಚಿತ್ರಗಳನ್ನು ರಚಿಸಿಕೊಂಡರು. ಅವರ ಕುಟುಂಬ ಮತ್ತು ಸಂಬಂಧಿಕರು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದರು ಮತ್ತು ಹಿಮಪದರಗಳ ವಿಶಿಷ್ಟ ಮಾದರಿಗಳನ್ನು ಆನಂದಿಸಿದರು. ಅವರು ನಕ್ಕರು ಮತ್ತು ಅವರ ಸ್ನೇಹಿತರ ಬಗ್ಗೆ ಹಾಡಿದರು. ಕೊನೆಯಲ್ಲಿ ಪ್ರತಿಯೊಬ್ಬರೂ ಸೂರ್ಯಾಸ್ತವನ್ನು ವೀಕ್ಷಿಸಿದರು ಮತ್ತು ಸಂತೋಷದಿಂದ ಒಬ್ಬರಿಗೊಬ್ಬರು ಅಪ್ಪಿಕೊಂಡರು. ನೀವ ಒಲ್ಮನ ಒಳ್ಳೆಯ ಕೇಳುಗರು ನೋಡೋಣ. ನೀವು ಕೆಳಗಿನ ಪ್ರಶ್ನೆಗೆ ಉತ್ತರಿಸಬಹುದೇ? ಉತ್ತರ ದೀಪಗಳು ಏಕೆ ಮಂದವಾಗಿದ್ದವು? ನೀವು ಹೇಗೆ ಮಾಡಿದ್ದೀರಿ ನೋಡೋಣ. ಉತ್ತರ: ಒಂದು ಮುಖ ಸಿಂಡ್ರೋಮ್ ಹೊಂದಿದ್ದ ಮೋಡ ಉತ್ತರ ದೀಪಗಳ ಮಿನುಗುವಿಕೆಯನ್ನು ಕದಿಯಲು ಪ್ರಯತ್ನಿಸುತ್ತಿತ್ತು. ನೀವು ಅತ್ಯುತ್ತಮ ಕೆಲಸ ಮಾಡಿದ್ದೀರಿ. ಮತ್ತು ಅವರು ಎಂದಿಗೂ ಸಂತೋಷವಾಗಿ ಬದುಕಿದರು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಬೇಗ ಮತ್ತೆ ಬನ್ನಿ.